ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋ ತುಂಬಾ ತುಂಬಾ ಮುಖ್ಯವಾದ ವಿಡಿಯೋ ಆಗಿರುತ್ತೆ. ಯಾಕೆಂದ್ರೆ ಇದು ಕರ್ನಾಟಕದ ಲಕ್ಷಾಂತರ ಮಹಿಳೆಯರ ಜೀವನಕ್ಕೆ ನೇರವಾಗಿ ಸಂಬಂಧಪಟ್ಟಂತಹ Gruhalakshmi ಯೋಜನೆಯ ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಹೌದು ವೀಕ್ಷಕರೇ, ನಾಳೆ ಬೆಳಿಗ್ಗೆ ನಿಮಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇರೋದ್ರ ಜೊತೆಗೆ ಸಾಕಷ್ಟು ಅಪ್ಡೇಟ್ಗಳು ನಿಮಗೆ ಬಂದಿದ್ದಾವೆ. ಸ್ನೇಹಿತರೆ, ಕಳೆದ 2ರಿಂದ 3 ತಿಂಗಳಿಂದ ಹಣ ಬಂದಿಲ್ಲ ಮತ್ತು ನಮಗೆ ಅರ್ಹತೆ ಇದ್ದರೂ ಕೂಡ ಹಣ ಸ್ಟಾಪ್ ಆಗಿದೆ ಮತ್ತು ಪಕ್ಕದ ಮನೆಗೆ ಬಂದಿದೆ, ನಮಗೆ ಬರಲಿಲ್ಲ ಅಂತ ಸಾವಿರಾರು ಕಾಮೆಂಟ್ಗಳು, ಮೆಸೇಜ್ಗಳು ನನಗೆ ಬರ್ತಾ ಇದ್ವು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಹಣ ಯಾರಿಗೆ ಬರಲಿದೆ, ಯಾವ ಜಿಲ್ಲೆಗಳಿಗೆ ಮೊದಲಿಗೆ ಆದ್ಯತೆಯನ್ನು ಕೊಡಲಾಗಿದೆ ಮತ್ತು 2000 ರೂಪಾಯಿ ಒಂದೇ ಕಂತುನ ಅಥವಾ ಎರಡು ಕಂತುನ, ನಿಮ್ಮ ಹಣ ಬರದೇ ಇದ್ದರೆ ಈ ತಪ್ಪು ನಿಮ್ಮದಲ್ಲ, ಏನು ಮಾಡಬೇಕು ಮತ್ತು 90% ಜನರಿಗೆ ಗೊತ್ತಿಲ್ಲದ ಒಂದು ಮುಖ್ಯ ವಿಷಯವನ್ನು ನಿಮಗೆ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಪ್ರತಿಯೊಬ್ಬ ವೀಕ್ಷಕರು ಕೂಡ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಸ್ನೇಹಿತರೆ, ಈ ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೆ ನಿಮ್ಮ ಹಣ ಕೈ ತಪ್ಪುವ ಸಾಧ್ಯತೆ ಇದೆ. ಅರ್ಧ ಮಾಹಿತಿ ಅಪಾಯಕಾರಿ, ಆದ್ದರಿಂದ ಕೊನೆಯವರೆಗೂ ಕೂಡ ನೋಡಿ. ವೀಕ್ಷಕರೇ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಕೊಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ವಿಡಿಯೋಗೆ ಈಗಲೇ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿರಿ. ವೀಕ್ಷಕರೇ, ಮೊದಲು ಒಂದು ಸಣ್ಣ ರೀಕ್ಯಾಪ್ ಇದೆ. ಏನಂದ್ರೆ, Gruhalakshmi ಯೋಜನೆ ಅಂದ್ರೆ ಕುಟುಂಬದ ಯಜಮಾನಿಯರಿಗೆ, ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣ ಅಂದ್ರೆ ನೇರವಾಗಿ ಬ್ಯಾಂಕ್ ಖಾತೆಗೆ, ಅಂದ್ರೆ DBT ಮೂಲಕ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತಿದ್ದಂತಹ ಹಣ. ಈ ಒಂದು ಯೋಜನೆಯಿಂದ ವಿಧವೆಯರು ಆಗಲಿ ಅಥವಾ ಮನೆಯ ಯಜಮಾನಿಯರು ಆಗಲಿ ಅಥವಾ ಒಂಟಿ ಮಹಿಳೆಯರು ಆಗಲಿ ಅಥವಾ ಬಡ ಕುಟುಂಬದವರು ಆಗಲಿ, ಎಲ್ಲರಿಗೂ ಕೂಡ ಮಹಿಳೆಯರಿಗೆ ಭಾರಿ ಸಹಾಯವಾಗಿದೆ. ಆದರೆ ಸ್ನೇಹಿತರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ವಿತರಣೆ ಮಾಡಿದಾಗ ತಾಂತ್ರಿಕ ಸಮಸ್ಯೆಗಳು ಬರುವುದು ಸಹಜ ಅಂತಲೂ ಕೂಡ ನೀವು ತಲೆಯಲ್ಲಿಟ್ಕೊಳ್ಬೇಕು. ಹಣ ಯಾಕೆ ತಡವಾಯಿತು, ನಿಜವಾದ ಕಾರಣ ಏನಂದ್ರೆ ಶಾಕ್ ಆಗ್ತೀರಾ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಸ್ನೇಹಿತರೆ, ಇಲ್ಲಿ ಸರ್ವರ್ ಆಗಲಿ, ಎರರ್ ಆಗಲಿ ಮತ್ತು ಬ್ಯಾಂಕ್ ಪಾಸ್ಬುಕ್ ಆಗಲಿ, ಕ್ಲೋಸ್ ಆಫ್ ಆಧಾರ್ ಲಿಂಕಿಂಗ್ ವಿಸಲ್ಸ್ ಆಗಲಿ, ಇಲ್ಲಿ ನೋಡಿದ್ರೆ ಸರ್ಕಾರ ಈಗಾಗಲೇ ಸ್ಪಷ್ಟವಾಗಿ ಹೇಳಿರುವ ಪ್ರಮುಖ ಕಾರಣಗಳನ್ನ ಕೊಡಲಾಗಿದೆ. ಅದರಲ್ಲಿ ಮೊದಲನೆಯದಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ KYC update ಆಗದೇ ಇರುವುದು. ಬಹಳಷ್ಟು ಮಹಿಳೆಯರ ಬ್ಯಾಂಕ್ ಖಾತೆಯಲ್ಲಿ KYC incomplete ಮತ್ತು ಪಾನ್ ಆಧಾರ್ ಮಿಸ್ ಮ್ಯಾಚ್, ಇದರಿಂದ ಹಣ ಹೋಲ್ಡ್ ಆಗುತ್ತೆ ಅಂತ ಸರ್ಕಾರ ಹೇಳಲಾಗಿದೆ. ಮತ್ತು ಎರಡನೆಯದಾಗಿ ಆಧಾರ್ ಮತ್ತು ಬ್ಯಾಂಕ್ ಲಿಂಕ್ ಅಂದ್ರೆ NPCI mapping problem ಆಗ್ತಾ ಇದೆ. ಸ್ನೇಹಿತರೆ, ಇದು ತುಂಬಾ ಜನರಿಗೆ ಗೊತ್ತಿಲ್ಲ. ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಇದ್ದರೂ NPCI mapping ಆಗದೇ ಇರಬಹುದು, ಆದ್ದರಿಂದ DBT ಹಣ ಬರೋದಿಲ್ಲ ಅಂತ ಸ್ವತಃ ಸರ್ಕಾರನೇ ಹೇಳಿರುವಂತದ್ದು. ಮತ್ತು ಮೂರನೆಯದಾಗಿ ವೀಕ್ಷಕರೇ, ರೇಷನ್ ಕಾರ್ಡ್ ಇಶ್ಯೂಸ್. ಹೌದು, ರೇಷನ್ ಕಾರ್ಡ್ ಇನ್ಆಕ್ಟಿವ್ ಆಗಿದ್ರೆ ಅಥವಾ ಕುಟುಂಬದಲ್ಲಿ ಯಜಮಾನಿ ಹೆಸರು ತಪ್ಪಾಗಿರೋದ್ರಿಂದ ಅಥವಾ ಕಾರ್ಡ್ನಲ್ಲಿ ಡೂಪ್ಲಿಕೇಟ್ ಎಂಟ್ರಿ ಇರೋದ್ರಿಂದಲೂ ಕೂಡ ಈ ಕಾರಣಗಳಿಂದ ಹಣ ಸ್ಟಾಪ್ ಆಗಿದೆ, ಯಾರ್ಯಾರಿಗೆ ಹಣ ಸ್ಟಾಪ್ ಆಗಿದೆ ಅಂತವರಿಗೆ. ಮತ್ತು ನಾಲ್ಕನೆಯದಾಗಿ server and data verification delay ಆಗ್ತಾ ಇರುವಂತದ್ದು. ಲಕ್ಷಾಂತರ ಅರ್ಜಿಗಳನ್ನ ವೆರಿಫೈ ಮಾಡೋಕೆ ಸ್ವಲ್ಪ ಸಮಯ ತೆಗೆದುಕೊಂಡಿದೆ ಎಂದು ಇಲಾಖೆ ಹೇಳಿರುವಂತದ್ದು. ನೋಡಿ, KYC update ಆಗದೇ ಇರೋರು ಮತ್ತು ಆಧಾರ್ ಬ್ಯಾಂಕ್ ಲಿಂಕ್ ಪ್ರಾಬ್ಲಮ್ ಆದವರು ಮತ್ತು ರೇಷನ್ ಕಾರ್ಡ್ ಇಶ್ಯೂಸ್ ಇರೋರು ಮತ್ತು server and data verification delay ಆದವರಿಗೆ ಈ ಒಂದು ಅಪ್ಡೇಟ್ ಆಗಿರುತ್ತೆ. ಮತ್ತು ಇಲ್ಲಿ ನೋಡಿ ವೀಕ್ಷಕರೇ, ಇದು ತುಂಬಾನೇ ಇಂಪಾರ್ಟೆಂಟು. ನಾಳೆ ಹಣ ಬಿಡುಗಡೆನ ನೋಡಿ, ಲೇಟೆಸ್ಟ್ ಅಪ್ಡೇಟ್ಗಳ ಪ್ರಕಾರ ಇಲ್ಲಿ ಈಗ ಬರ್ತೀನಿ ಮುಖ್ಯ ಅಪ್ಡೇಟ್ ಒಂದಿಗೆ. ಸರ್ಕಾರದ ಒಳಗಿನ ಮೂಲಗಳ ಪ್ರಕಾರ ನಾಳೆಯಿಂದ ಹಂತ ಹಂತವಾಗಿ ಹಣ ಬಿಡುಗಡೆ ಪ್ರಕ್ರಿಯೆ ಶುರುವಾಗಲಿದೆ. ಆದರೆ ಇಲ್ಲಿ ಮೊದಲ ಆದ್ಯತೆ ಪಡೆಯುವ ಜಿಲ್ಲೆಗಳನ್ನು ಕೂಡ ಹೇಳ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಮತ್ತು ಹಣ ಎಷ್ಟು ಬರ್ಬೋದು ಅಂದ್ರೆ 2000 ರೂಪಾಯಿ ಹಣ ಬರುತ್ತಾ ಅಥವಾ 4000 ರೂಪಾಯಿ ಹಣ ಬರುತ್ತಾ? ನೋಡಿ, ಕೆಲವು ಮಹಿಳೆಯರಿಗೆ 2000 ರೂಪಾಯಿ ಅಂದ್ರೆ ಒಂದು ಕಂತು ಬರುತ್ತೆ. ಇನ್ನು ಕೆಲವು ಮಹಿಳೆಯರಿಗೆ 4000 ರೂಪಾಯಿ ಅಂದ್ರೆ ಎರಡು ಬಾಕಿ ಕಂತು ಹಣ ಬರುತ್ತೆ. ನಿಮ್ಮ ಸ್ಟೇಟಸ್ನಲ್ಲಿ ಪೇಮೆಂಟ್ ಇನಿಷಿಯೇಟೆಡ್ ಅಥವಾ ಅಪ್ರೂವ್ಡ್ ಎಂದು ತೋರಿಸಬೇಕು. ಅಂದ್ರೆ ಮಾತ್ರ ನಿಮಗೆ ಇಲ್ಲಿ ಹಣ ಬರುತ್ತೆ. ಯಾವ ಒಂದು ಸಮಯದಲ್ಲಿ ಬರುತ್ತೆ ಅಂತಂದ್ರೆ ವೀಕ್ಷಕರೇ, ಇಲ್ಲಿ 24ರಿಂದ 28 ಗಂಟೆಯಲ್ಲಿ ಹಣ ಖಾತೆಗೆ ಜಮೆ ಆಗುತ್ತೆ. ಹೌದು ವೀಕ್ಷಕರೇ, ಇದು ಯಾವುದೇ ರೀತಿ ಅನೇಕ ರೀತಿಯ ಮೂಲಗಳಿಂದ ಪಡೆದುಕೊಂಡಂತಹ ಮಾಹಿತಿ ಆಗಿರುತ್ತೆ. ಇದು ಯಾವುದೇ ರೀತಿ ಸುಳ್ಳು ಸುದ್ದಿ ಅಲ್ಲ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿರಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ. ನೋಡಿ, SMS ಬರಬಹುದು ಅಥವಾ ಬರದೇ ಇರಬಹುದು. ಬ್ಯಾಂಕ್ ಖಾತೆ ಖಂಡಿತ ಚೆಕ್ ಮಾಡಿ. ಮತ್ತು ನಿಮ್ಮ ಹಣ ಬರದೇ ಇದ್ರೆ ಏನ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ಇಲ್ಲಿ ಸ್ಟೆಪ್ ವೈಸ್ ಸ್ಟೆಪ್ ಸೊಲ್ಯೂಷನ್ ನಾನು ನಿಮಗೆ ಕೊಡ್ತೇನೆ. ಏನಂದ್ರೆ ಮೊದಲನೆಯ ಸ್ಟೆಪ್ ಬಂದ್ಬಿಟ್ಟು NPCI mapping ಅನ್ನ ಚೆಕ್ ಮಾಡಿ. ಹೌದು ವೀಕ್ಷಕರೇ, ನಿಮ್ಮ ಬ್ಯಾಂಕ್ಗೆ ಹೋಗಿ DBT enabled ಇದೆಯಾ ಎಂದು ಕೇಳಿ ಮತ್ತು ಆಧಾರ್ ಸೀಡಿಂಗ್ ಕನ್ಫರ್ಮ್ ಮಾಡಿ. ಇದಿಲ್ಲದಿದ್ದರೆ ಸರ್ಕಾರದ ಹಣ ಬರೋದಿಲ್ಲ ವೀಕ್ಷಕರೇ. ಮತ್ತು ಎರಡನೆಯದಾಗಿ ರೇಷನ್ ಕಾರ್ಡ್ ಸ್ಟೇಟಸ್. ಹೌದು, ಆಹಾರ ಇಲಾಖೆಯ ವೆಬ್ಸೈಟ್ ಅಥವಾ CSC ಅಲ್ಲಿ ಕಾರ್ಡ್ ಆಕ್ಟಿವ್ ಆಗಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಬಹಳಷ್ಟು ಜನರ ಕಾರ್ಡ್ಗಳನ್ನು ಕೂಡ ರಿಮೂವ್ ಮಾಡಿದ್ದಾರೆ ಆಹಾರ ಇಲಾಖೆಯವರು. ಹಾಗಾಗಿ ಇಲ್ಲಿ ಯಜಮಾನಿ ಹೆಸರು ಸರಿಯಾಗಿದೆಯಾ ಅನ್ನೋದನ್ನ ಚೆಕ್ ಮಾಡೋದು ಮರಿಬೇಡಿ. ಹಾಗೆ ಮೂರನೆಯ ಸ್ಟೆಪ್ ಅಂಗನವಾಡಿ ಅಥವಾ ವುಮೆನ್ ವೆಲ್ಫೇರ್ ಆಫೀಸ್. ಹೌದು ವೀಕ್ಷಕರೇ, ನಿಮ್ಮ ಹತ್ತಿರದ ಅಂಗನವಾಡಿ ಕಾರ್ಯಕರ್ತೆಯರನ್ನ ಭೇಟಿ ಮಾಡಿ ಅಪ್ಲಿಕೇಶನ್ ನಂಬರನ್ನು ಅವರಿಗೆ, ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಅವರಿಗೆ ಕೊಡಿ ಮತ್ತು ಟೆಕ್ನಿಕಲ್ ಕರೆಕ್ಷನ್ ಅನ್ನ ಮಾಡಿಕೊಳ್ಳಿ. ಇದು ಫ್ರೀ ಸೇವೆ, ಹಣ ಕೊಡಬೇಡಿ. ಯಾಕಂತಂದ್ರೆ ಇಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಒಂದು ಸೇವೆ ಮಾಡಿ ಅಂತ ಎಲ್ಲ ಕಡೆನೂ ಕೂಡ ಹೇಳಲಾಗಿದೆ. ಹಾಗಾಗಿ ಮತ್ತು ಸ್ಟೆಪ್ 4, ಇದು ಕೊನೆಯ ಅಪ್ಡೇಟ್ ಆಗಿರುತ್ತೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ಮತ್ತು ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಬ್ಯಾಂಕ್ ಪಾಸ್ಬುಕ್ ನೇಮ್ ಮ್ಯಾಚಿಂಗ್. ವೀಕ್ಷಕರೇ, ಆಧಾರ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ ಮತ್ತು ಬ್ಯಾಂಕ್ ಪಾಸ್ಬುಕ್ ಆಗಲಿ, ಈ ಮೂರರಲ್ಲೂ ಹೆಸರು ಒಂದೇ ರೀತಿಯಲ್ಲಿ ಇರಬೇಕು. ನೋಡಿ, ಆಧಾರ್ ಕಾರ್ಡ್ನಲ್ಲೂ ಒಂದೇ ರೀತಿ ಇರಬೇಕು. ಎಲ್ಲೂ ಕೂಡ ಇಂಗ್ಲೀಷ್ನಲ್ಲಿದ್ದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬಾರ್ದು, ಕನ್ನಡದಲ್ಲಿದ್ದರೆ ಅಕ್ಷರ ಒತ್ತಕ್ಷರ ಎಲ್ಲೂ ಕೂಡ ಮಿಸ್ ಆಗಬಾರ್ದು. ಮತ್ತು ರೇಷನ್ ಕಾರ್ಡ್ನಲ್ಲೂ ಕೂಡ ಸೇಮ್ ಹಾಗೂ bank passbook, Aadhaar card, ration card, bank passbook ಈ ಮೂರರಲ್ಲೂ ಹೆಸರು ಒಂದೇ ರೀತಿಯಾಗಿರಬೇಕು. ಮತ್ತು ಇಲ್ಲಿ ನೋಡಿ, ಈ ತಪ್ಪನ್ನ ಮತ್ತು ಈ ಒಂದು ಮಾಹಿತಿಯನ್ನ ನಂಬಬೇಡಿ ಅಂತ ಸರ್ಕಾರ ಹೇಳಿರುವಂತದ್ದು ವೀಕ್ಷಕರೇ. ನಾವು ನಿಮಗೆ ಪರ್ಸನಲ್ ಆಗಿ ಹೇಳ್ತಾ ಇದ್ದಾವೆ. ನೋಡಿ, ಮೈತ್ ಬೂಸ್ಟಿಂಗ್ ಅಂದ್ರೆ ತಪ್ಪು ಮಾಹಿತಿಯನ್ನು ನಂಬೇಡಿ ಸ್ನೇಹಿತರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿರೋ ಕೆಲವು ಸುಳ್ಳು ಸುದ್ದಿಗಳು, ಈ ತಿಂಗಳು ಯೋಜನೆ ಬಂದ್, ಇದು ಕೂಡ ತಪ್ಪು. ಎಲ್ಲರಿಗೂ ಹಣ ಕಟ್ಟಾಗಿದೆ ಅನ್ನೋದು ಕೂಡ ತಪ್ಪು. ಹೊಸ ಅರ್ಜಿ ಹಾಕಬೇಕು ಅನ್ನೋದು ಕೂಡ ತಪ್ಪು. ನೋಡಿ, ನಿಮ್ಮ ಹಣ ಎಲ್ಲೂ ಕೂಡ ಹೋಗಿಲ್ಲ, ನಿಮ್ಮ ಹಣ ನಿಮ್ಮ ಬಳಿನೇ ಇದೆ. ಆದರೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳಬಹುದು ಅಷ್ಟೇ. ಹಾಗಾಗಿ ಹಣ ಬಂದಿಲ್ಲ ಅಂತ ಅನ್ಕೊಳ್ಳಿ, ಆದರೆ ಬರೋದೇ ಇಲ್ಲ ಅಂತ ಅನ್ಕೊಳ್ಳೋದು ತಪ್ಪು ಮತ್ತು ಈ ಒಂದು ಮಾಹಿತಿಯನ್ನು ನಂಬುವುದು ಕೂಡ ತಪ್ಪು. ಹಾಗಾಗಿ ಈ ತಿಂಗಳ ಮತ್ತು ಈ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ಕೂಡ ಬಂದಾಗೋದಿಲ್ಲ ಮತ್ತು ಎಲ್ಲರಿಗೂ ಕೂಡ ಹಣ ಕಟ್ಟಾಗುತ್ತಾ? ಯಾರಿಗೂ ಕೂಡ ಹಣ ಕಟ್ಟೋಗೋದಿಲ್ಲ. ಮತ್ತು ಹೊಸ ಅರ್ಜಿ ಹಾಕಲೇಬೇಕಾ? ಇಲ್ಲ, ಹೊಸ ಅರ್ಜಿ ಹಾಕುವಂತಹ ಅವಶ್ಯಕತೆ ಇಲ್ಲ. ಯಾರಿಗೆ ಇಲ್ಲಿ ಮೊದಲನೆಯದಾಗಿ ಇಲ್ಲಿವರೆಗೂ ಅರ್ಜಿಯನ್ನ ಹಾಕೇ ಇಲ್ಲವೋ, ಯಾರಿಗೆ ಇನ್ನೂ ಕೂಡ ಒಂದು ರೂಪಾಯಿನೂ ಹಣ ಬಂದಿಲ್ವೋ ಅವರು ಮಾತ್ರ ವೀಕ್ಷಕರೇ ಅರ್ಜಿಯನ್ನ ಹಾಕಬಹುದು. ನೋಡಿ, ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಅರ್ಹರಿಗೆ ಹಣ ಖಂಡಿತ ಬರುತ್ತೆ ಅಂತ. ಹಾಗಾಗಿ ನೀವು ಇದನ್ನ ನಂಬಿ, ಸರ್ಕಾರ ಖಂಡಿತ ನಿಮಗೆ ಹಣ ಹಾಕೇ ಹಾಕುತ್ತೆ. ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ನಲ್ಲಿ ತಿಳಿಸಿ ವೀಕ್ಷಕರೇ. ನೋಡಿ ಇಲ್ಲಿ ಸ್ನೇಹಿತರೆ, ಇದು ಆಗಿತ್ತು ಇವತ್ತಿನ Gruhalakshmi ಯೋಜನೆಯ ಲೇಟೆಸ್ಟ್ ಮತ್ತು ನಿಖರ ಅಪ್ಡೇಟ್. ನಾವು ನಿಮಗೆ ಏನು ಹೇಳೋದು ಅಂದರೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ 24ರಿಂದ 48 ಗಂಟೆ ಒಳಗಾಗಿ ನಿಮಗೆ ಹಣ ಜಮೆ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಒಂದು ಅಥವಾ ಎರಡು ಕಂತುಗಳ ಹಣ, ಅಂದ್ರೆ 2000ದಿಂದ 4000 ರೂಪಾಯಿ ಹಣ ಜಮೆ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಹಣ ಬಂದಿದ್ರೆ ಕಾಮೆಂಟ್ನಲ್ಲಿ ಬಂದಿದೆ ಅಂತ ಬರೆಯಿರಿ, ಬರದೇ ಇದ್ರೆ ನಿಮ್ಮ ಜಿಲ್ಲೆಯ ಹೆಸರನ್ನ ಕೆಳಗಡೆ ಕಾಮೆಂಟ್ನಲ್ಲಿ ಬರೆಯಿರಿ. ಇದರಿಂದ ಬೇರೆ ಮಹಿಳೆಯರಿಗೂ ಧೈರ್ಯ ಬರುತ್ತದೆ. ಇಂತಹ ಸರ್ಕಾರಿ ಯೋಜನೆಯ ನಿಖರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಮತ್ತು ಕೆಳಗಡೆ ನಾವು ವಾಟ್ಸಪ್ ಗ್ರೂಪ್ ಅನ್ನ ಕೊಟ್ಟಿದ್ದೇವೆ ನಮ್ದು, ಅಲ್ಲಿ ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ. ಯಾಕಂದ್ರೆ ಯೂಟ್ಯೂಬ್ನಲ್ಲಿ ಹೇಳಲಾಗದಂತಹ ಮಾಹಿತಿಗಳು ಇರ್ತವೆ ಕೆಲವೊಂದು. ಹಾಗಾಗಿ ಇವೆಲ್ಲವನ್ನು ಕೂಡ ನೀವು ನಿಮ್ಮ ವಾಟ್ಸಪ್ಪಲ್ಲೇ ಈಸಿಯಾಗಿ ಪಡ್ಕೊಳ್ಬಹುದು. ಹಾಗಾಗಿ ಕೆಳಗಡೆ ವಾಟ್ಸಪ್ ಚಾನಲ್ ಲಿಂಕನ್ನು ಕೊಟ್ಟಿರ್ತೇವೆ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಡಿಸ್ಟಿಕ್ ವೈಸ್ ಪೇಮೆಂಟ್ ಲಿಸ್ಟ್ ನಾನು ನಿಮಗೆ ಹೇಳ್ಬಿಡ್ತೇನೆ, ಯಾವ ಜಿಲ್ಲೆಗಳಿಗೆ ಈ ಹಣ ಬರ್ಬೋದು ಅಂತ ನೋಡೋದಾದ್ರೆ ವೀಕ್ಷಕರೇ, ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ಜಿಲ್ಲೆಗಳಿಗೆ ನಿಮಗೆ ಹಣ ಜಮೆ ಆಗುವಂತಹ ಸಾಧ್ಯತೆ ಮೊದಲನೆಯ ಆದ್ಯತೆಯನ್ನು ಕೊಡಲಾಗಿದೆ. ನೋಡಿ, ಇವಿಷ್ಟೇ ಜಿಲ್ಲೆಗಳ, ಕೇವಲ ಇವಿಷ್ಟೇ ಜಿಲ್ಲೆಗಳಿಗೆ ನಾಳೆ ಹಣ ಬರುತ್ತಾ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದ್ರೆ ಮೊದಲನೆಯ ಆದ್ಯತೆಯನ್ನು ಕೊಡಲಾದಂತಹ ಜಿಲ್ಲೆಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ನೋಡಿ, ಅದರಲ್ಲೂ ಉತ್ತರ ಕರ್ನಾಟಕದ ಭಾಗದಲ್ಲಿ ನಾಳೆ ಹಣ ಬರ್ತಾ ಇರುವಂಥದ್ದು ಮತ್ತು ಮಲೆನಾಡು ಭಾಗದ ಕೆಲವು ಜಿಲ್ಲೆಗಳಿಗೆ ಹಣ ಬರ್ತಾ ಇರುವಂಥದ್ದು. ಆದ್ರೂ ಕೂಡ ಜಿಲ್ಲೆಗಳ ಹೆಸರನ್ನು ಸ್ಪೆಸಿಫಿಕ್ ಆಗಿ ನಮಗೆ ಸಿಕ್ಕಂತಹ ಇನ್ಫಾರ್ಮೇಶನ್ ಪ್ರಕಾರ ಕೆಲವೊಂದಿಷ್ಟು ಜಿಲ್ಲೆಗಳನ್ನು ನಿಮಗೆ ಹೇಳ್ತೇನೆ ಅಷ್ಟೇ. ನೋಡಿ, ಈ ಒಂದು ಜಿಲ್ಲೆಗಳಿಗಂತೂ ಖಂಡಿತ ಬರ್ತವೆ, ಆಲ್ಮೋಸ್ಟ್ ಬರ್ತವೆ. ಅದರಲ್ಲೂ ಗದಗ್ ಜಿಲ್ಲೆ, ಹೌದು, ಉತ್ತರ ಕರ್ನಾಟಕದ ಜಿಲ್ಲೆ, ಮತ್ತು ಕೊಪ್ಪಳ ಜಿಲ್ಲೆ, ಇದು ಕೂಡ ಉತ್ತರ ಕರ್ನಾಟಕದ ಜಿಲ್ಲೆ. ಹಾಗೆ ಬಾಗಲಕೋಟೆ ಜಿಲ್ಲೆ, ಇದು ಕೂಡ ಉತ್ತರ ಕರ್ನಾಟಕದ ಜಿಲ್ಲೆ, ಮತ್ತು ವಿಜಯಪುರ ಜಿಲ್ಲೆ, ಇದು ಕೂಡ ಉತ್ತರ ಕರ್ನಾಟಕದ ಜಿಲ್ಲೆ. ಹಾಗೂ ಕೊನೆಯದಾಗಿ ಉತ್ತರ ಕರ್ನಾಟಕದ ಬೀದರ್ ಜಿಲ್ಲೆಗೂ ಕೂಡ ಹಣ ಬರುವಂತಹ ಸಾಧ್ಯತೆ ಇದೆ. ಮತ್ತು ಮಲೆನಾಡು ಭಾಗದ ಕೆಲವು ಜಿಲ್ಲೆಗಳಿಗೂ ಕೂಡ ಹಣ ನಾಳೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ ವೀಕ್ಷಕರೇ. ಆದಷ್ಟು ಈ ಇನ್ಫಾರ್ಮೇಶನ್ ಅನ್ನ ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ, ನಿಮ್ಗೆಲ್ಲರಿಗೂ ಕೂಡ ನಾನೇ ಸ್ವತಃ ರಿಪ್ಲೈ ಮಾಡ್ತೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಡೌಟ್ ಇದ್ರೂ ಕೆಳಗಡೆ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ.